ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ 26. ಹಿತಾ ಕೈಯಲ್ಲಿದ್ದ ಚಾಕು ಮತ್ತು ತರಕಾರಿಯನ್ನು ತೆಗೆದುಕೊಂಡ. ಅವಳ ಮೃದುವಾದ ಕೈಯನ್ನು ಅವನ ಒರಟು ಕೈಗಳು ಸ್ಪರ್ಶಿಸಿದವು. ಒಂದೇ ಕ್ಷಣ, ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿತ್ತು. ಲಜ್ಜಾವೃತವಾದ ಅವಳ ಮುಖವನ್ನೇ ನೋಡಿದ ಪ್ರೀತ್. ಲಜ್ಜೆ ಇವಳ ಆಭರಣ. ನಿರಾಭರಣ ಸುಂದರಿ. ಈ ಹುಡುಗಿಯನ್ನು ಮದುವೆಯಾಗುವ ಅದೃಷ್ಟವಂತ ಯಾರಿರಬಹುದು? ಲಹರಿ ಪವನ್ನ ಮಗುವಿಗೆ ತಾಯಿಯಾಗುತ್ತಿದ್ದಾಳಲ್ಲ, ಅವರು ಮದುವೆಗೆ ಒಪ್ಪಿದ್ದೇ ಹೆಚ್ಚು ಎಂಬಂತಿತ್ತು ಲಹರಿಯ ಮನಸ್ಥಿತಿ. ಅಣ್ಣನ ಬಗ್ಗೆ ಅವಳಿಗೆ ಯಾವುದೇ ಯೋಚನೆಯೂ ಇರಲಿಲ್ಲ. ಈ ಮದುವೆ ಬಗ್ಗೆ ಯಾವುದೇ ನಿರ್ಧಾರಕ್ಕೂ ಬರಲಾಗದೆ ಪ್ರೀತ್ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸುತ್ತಾನೆ. ಭಾರವಾದ ಮನಸ್ಸಿನಿಂದ ಬೆಂಗಳೂರು ತಲುಪಿದ್ದ ಪ್ರೀತ್. ಇನ್ನು ಏಳೇ ಏಳು ದಿನಗಳಲ್ಲಿ ಅವನು ಪವನ್ ಮನೆಯವರಿಗೆ ಉತ್ತರ ಹೇಳಬೇಕಾಗಿತ್ತು. ವಿಷಯ ತಿಳಿಯುತ್ತಿದ್ದಂತೆ ಲಹರಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಳು. ಅಣ್ಣನಿಗೆ ತಾನೆಂದರೆ ಎಲ್ಲಿಲ್ಲದ ಪ್ರೀತಿ. ತನಗಾಗಿಯಾದರೂ ಅಣ್ಣ ಆ ಹುಡುಗಿಯನ್ನು ಮದುವೆಯಾಗಲು ಒಪ್ಪುತ್ತಾನೆ. ಆದ್ದರಿಂದ ತನ್ನ ಸಮಸ್ಯೆ ಬಗೆಹರಿದಂತೆಯೇ. ಸದ್ಯ ಬೆಟ್ಟದಂತೆ ಬಂದ ಸಮಸ್ಯೆ ಮಂಜಿನಂತೆ ಕರಗಿಹೋಯಿತಲ್ಲ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಲಹರಿ. ಆ ಹುಡುಗಿ ಕಾಣಲು ಹೇಗಿದ್ದಾಳೆ, ಅಣ್ಣನಿಗೆ ಸರಿಯಾದ ಜೋಡಿಯಾ ಅಲ್ಲವಾ, ಎಲ್ಲದಕ್ಕಿಂತ ಮುಖ್ಯವಾಗಿ ಅಣ್ಣನಿಗೆ ಆ ಹುಡುಗಿ ಒಪ್ಪಿಗೆಯಾಗಿದ್ದಾಳಾ ಯಾವುದೂ ಬೇಕಾಗಿರಲಿಲ್ಲ ಅವಳಿಗೆ. ಅದರ ಬಗ್ಗೆ ಅವಳು ಯೋಚನೆಯೇ ಮಾಡಲಿಲ್ಲ. ಅವಳ ಯೋಚನೆಯೇ ಬೇರೆಯಾಗಿತ್ತು. ಸದ್ಯ ನೀತಾ ಜೊತೆ ನಿನ್ನ ಮದುವೆ ಕ್ಯಾನ್ಸಲ್ ಆಗಿದ್ದು ತುಂಬಾ ಒಳ್ಳೇದಾಯಿತು. ಇಲ್ಲಾಂದ್ರೆ ನಂಗೆ ಈಗ ತುಂಬಾ ಕಷ್ಟ ಆಗಿ ಹೋಗ್ತಾ ಇತ್ತು. ಅದಕ್ಕೆ ಹೇಳೋದು ದೇವರು ದೊಡ್ಡವನು. ಈ ಕಾರಣಕ್ಕೆ ಏನೋ ಆ ಮದುವೆ ಕ್ಯಾನ್ಸಲ್ ಆಗೋ ಹಾಗೆ ಆಗಿದ್ದು. ಹಿತಾ ಬಗ್ಗೆ ಅಷ್ಟೊಂದು ಅಸಮಾಧಾನವಿದ್ದ ಲಹರಿಗೆ ಈಗ ಅಸಮಾಧಾನ ಕಡಿಮೆಯಾಗಲು ಇದೇ ಕಾರಣವೋ ಏನೋ. ತಂಗಿಯ ವರ್ತನೆ ಕಂಡು ಪ್ರೀತ್ನ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಅಂದರೆ ತಾನು ಎಲ್ಲರ ಆಸೆ ಆಕಾಂಕ್ಷೆಗಳನ್ನು ಪೂರೈಸಬೇಕಾದ ಮರದ ಕೊರಡೇ? ತನಗೆ ಭಾವನೆಗಳೇ ಇಲ್ಲವೇ? ಅವನ ನೋಟವೀಗ ಹಿತಾಳತ್ತ ಹರಿಯಿತು. ಅವಳು ಡೈನಿಂಗ್ ಟೇಬಲ್ ಮೇಲೆ ಪುಸ್ತಕವಿಟ್ಟು ತರಕಾರಿ ಹೆಚ್ಚುತ್ತಿದ್ದಳು. ಅವಳ ನೋಟ ಪುಸ್ತಕದ ಕಡೆಗಿತ್ತು. ಅವಳಿಗಿನ್ನೂ ಒಂದು ಎಕ್ಸಾಮ್ ಬಾಕಿ ಇತ್ತಲ್ಲ, ಓದಿಕೊಳ್ಳುತ್ತಾ ಕೆಲಸ ಮಾಡುತ್ತಿದ್ದಳು. ಹಿತಾ ನೀನು ಹೋಗಿ ಓದ್ಕೊ, ಆ ಕೆಲಸ ನಾನು ಮಾಡ್ತೀನಿ ಹೇಳಿದ ಪ್ರೀತ್. ಬೇಡ, ನಂಗೆ ಈಗಾಗಲೇ ಓದಿ ಆಗಿದೆ. ಜ್ಞಾಪಕ ಮಾಡ್ಕೋತಿದೀನಿ ಅಷ್ಟೇ. ಅವಳು ತನ್ನ ಕೆಲಸವನ್ನು ಮುಂದುವರಿಸಿದಳು. ಲಹರಿಗೆ ತರಕಾರಿ ಹೆಚ್ಚಿಕೊಡಬಹುದಾಗಿತ್ತು. ಅವಳು ಯಾವ ಕೆಲಸವನ್ನೂ ಮಾಡುತ್ತಿರಲಿಲ್ಲ. ನೀನು ಒಬ್ಳೇ ಎಲ್ಲ ಕೆಲಸ ಯಾಕೆ ಮಾಡ್ತಿದ್ದೀಯಾ? ಲಹರಿ ಹತ್ರನೂ ಹೇಳಿ ಮಾಡ್ಸು. ನಾಳೆ ಮದುವೆಯಾಗಿ ಹೋದ್ರೆ ಅವಳು ಕೆಲಸ ಮಾಡ್ಬೇಕಲ್ಲ. ಈಗಲೇ ಕೆಲಸ ಕಲ್ತ್ರೆ ವಾಸಿ. ಆಮೇಲೆ ನಾನು ಕೆಲಸ ಮಾಡೋದು ಇದ್ದಿದ್ದೇ. ಈಗ ನಾನು ಆರಾಮವಾಗಿ ಇರ್ತೀನಿ. ಕೂತ್ಕೊಂಡು ಕೆಲಸ ಮಾಡಿದ್ರೆ ನಂಗೆ ಸೊಂಟ ನೋವು ಬೆನ್ನು ನೋವು ಬರುತ್ತೆ ಉತ್ತರಿಸಿದಳು ಲಹರಿ. ಪ್ರೀತ್ ಏನೂ ಹೇಳಲಿಲ್ಲ. ಹಿತಾ ಕೈಯಲ್ಲಿದ್ದ ಚಾಕು ಮತ್ತು ತರಕಾರಿಯನ್ನು ತೆಗೆದುಕೊಂಡ. ಅವಳ ಮೃದುವಾದ ಕೈಯನ್ನು ಅವನ ಒರಟು ಕೈಗಳು ಸ್ಪರ್ಶಿಸಿದವು. ಒಂದೇ ಕ್ಷಣ, ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿತ್ತು. ತಕ್ಷಣವೇ ಹಿತಾ ತನ್ನ ಕೈಗಳನ್ನು ಹಿಂದಕ್ಕೆ ಎಳೆದುಕೊಂಡಳು.
ಅವನ ಸ್ಪರ್ಶಕ್ಕೆ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಲಜ್ಜಾವೃತವಾದ ಅವಳ ಮುಖವನ್ನು ಆಸಕ್ತಿಯಿಂದ ನೋಡಿದ ಪ್ರೀತ್. ಲಜ್ಜೆ ಇವಳ ಆಭರಣ. ಈ ಹುಡುಗಿಗೆ ಯಾವ ಆಭರಣದ ಅವಶ್ಯಕತೆಯೂ ಇಲ್ಲ. ನಿರಾಭರಣ ಸುಂದರಿ. ಈ ಹುಡುಗಿಯನ್ನು ಮದುವೆಯಾದಾತ ನಿಜಕ್ಕೂ ಅದೃಷ್ಟವಂತ ಎಂದು ಅಂದುಕೊಂಡ. ಆ ಅದೃಷ್ಟವಂತ ಯಾರಿರಬಹುದು? ಅವನ ಮನವೀಗ ಅದನ್ನೇ ಯೋಚಿಸುತ್ತಿತ್ತು. ಮತ್ತೆರಡು ದಿನಗಳು ಕಳೆದವು. ಹಿತಾಳ ಪರೀಕ್ಷೆಗಳೆಲ್ಲವೂ ಮುಗಿದಿತ್ತು. ಅವಳಿಗೀಗ ರಜೆ ಸಿಕ್ಕಿತ್ತು. ಇನ್ನು 10 ದಿನಗಳಲ್ಲಿ ಮತ್ತೆ ಕಾಲೇಜ್ ಪ್ರಾರಂಭವಾಗಲಿತ್ತು. ಆ ದಿನ ರಾತ್ರಿ ಊಟವಾಗುತ್ತಿದ್ದಂತೆ ಅವನ ಮನೆಯಿಂದ ಅವನಿಗೆ ಕರೆ ಬಂದಿತ್ತು. ನೀನು ಏನೂಂತ ಡಿಸೈಡ್ ಮಾಡಿದ್ದೀ? ನಾನು ಮತ್ತು ನಿಮ್ಮಮ್ಮ ನಾವು ಈ ಮದುವೆಗೆ ಒಪ್ಪೋದೇ ಒಳ್ಳೇದು ಅಂತ ಅನ್ಕೋತಾ ಇದ್ದೀವಿ. ಇವತ್ತಿಗೆ 3 ದಿನ ಆಯ್ತಲ್ಲ. ಆದಷ್ಟು ಬೇಗ ಲಹರಿ ಮದುವೆ ಮಾಡಿ ಮುಗಿಸಿದ್ರೆ ಒಳ್ಳೇದು ಅನ್ಸುತ್ತೆ. ಒಂದು ವೇಳೆ ಲೇಟಾದ್ರೆ ಅವರು ಅವರ ಮನಸ್ಸು ಬದಲಾಯಿಸಿದ್ರೆ ಏನು ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಇನ್ನೊಂದು ಆಪ್ಷನ್ ಅಂದ್ರೆ ಅದು ಅಬಾರ್ಷನ್ ಮಾಡಿಸೋದು. ಅದಕ್ಕೆ ಅವರಿಬ್ಬರ ಒಪ್ಪಿಗೆಯನ್ನು ತಗೋಬೇಕು. ತುಂಬಾ ಇಂಪಾರ್ಟೆಂಟು. ಅವಳ ಹೊಟ್ಟೆಯಲ್ಲಿರೋ ಮಗೂನ ಕೊಲ್ಲುವುದು ತುಂಬಾ ಪಾಪದ ಕೆಲಸ. ಆ ಕೆಲಸ ನಾವು ಯಾವತ್ತೂ ಮಾಡೋದು ಬೇಡ. ಅಲ್ಲದೆ ಲಹರಿ ಅದಕ್ಕೆ ಒಪ್ಪೋದಿಲ್ಲ ಅಂತ ಅನ್ಸುತ್ತೆ. ನಾನು ನಿಮ್ಮಮ್ಮನ ಕೈಲಿ ಫೋನ್ ಕೊಡ್ತೀನಿ. ಅಮ್ಮನತ್ರ ಮಾತಾಡು. ಅಮ್ಮಂಗೆ ನಿನ್ನತ್ರ ಮಾತಾಡ್ಬೇಕಂತೆ. ಸಂಜೀವ್ ತಮ್ಮ ಪತ್ನಿಯ ಕೈಯಲ್ಲಿ ಫೋನ್ ಕೊಟ್ಟರು. ಪ್ರೀತ್, ಲಹರಿ ಮದುವೆಯಾದ್ರೆ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಈಗ ಆದ್ರೆ ಹೊಟ್ಟೆ ಅಷ್ಟಾಗಿ ಕಾಣಿಸಲ್ಲ. ಹೆಚ್ಚಿನವರಿಗೆ ಗೊತ್ತೂ ಆಗಲ್ಲ. ಲೇಟಾದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ನೀನು ನನ್ನ ಮಾತನ್ನ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಅನ್ಕೊಂಡಿದೀನಿ. ಈಗ ಎಲ್ಲಾನು ನಿನ್ನ ಡಿಸಿಷನ್ ಮೇಲೆ ನಿಂತಿದೆ. ನಿಂಗೆ ಲಹರಿ ಮೇಲೆ ತುಂಬಾ ಪ್ರೀತಿ ಇದೆ. ನೀನು ಅವಳ ಪರವಾಗಿ ಡಿಸಿಷನ್ ತಗೋತೀಯಾ ಅಂತ ಗೊತ್ತು. ಯಾಕೆಂದ್ರೆ ನಮ್ಮೆಲ್ಲರ ಮಾನ ಮರ್ಯಾದೆ ನಿನ್ನ ಡಿಸಿಷನ್ ಮೇಲೆ ನಿಂತಿದೆ. ನಿಂಗೆ ತಾಳ್ಮೆ ಜಾಸ್ತಿ. ಎಲ್ಲರ ಜೊತೆ ಹೊಂದ್ಕೊಂಡು ಹೋಗೋ ಮನುಷ್ಯ ನೀನು. ಆದ್ರೂ ನಾನು ಒಂದು ಮಾತು ಹೇಳ್ತಾ ಇರೋದು. ಲತಾ ಅವರು ಕೂಡ ಮಗನಿಗೆ ತಿಳಿ ಹೇಳಿದರು. ತಂದೆ, ತಾಯಿ, ಲಹರಿ ಮೂರು ಜನರಿಗೂ ತಾನು ಆ ಹುಡುಗಿಯನ್ನ ಮದುವೆಯಾಗಬೇಕೆಂದು ಇದೆ. ಅದಕ್ಕಾಗಿ ಒತ್ತಾಯಿಸುತ್ತಿದ್ದಾರೆ ಎಂದು ಅರಿವಾಯಿತು ಪ್ರೀತ್ಗೆ. ಅವನಿಗೆ 3 ದಿನ ಕಳೆದರೂ ಯಾವುದೇ ನಿರ್ಧಾರಕ್ಕೂ ಬರಲಾಗುತ್ತಿಲ್ಲ. ಆ ಹುಡುಗಿಯನ್ನು ಎಷ್ಟು ನೆನಪಿಸಿಕೊಂಡರೂ ನೆನಪು ಆಗುತ್ತಿರಲಿಲ್ಲ. ಆದರೂ ತಂಗಿಗಾಗಿ ಒಂದು ನಿರ್ಧಾರಕ್ಕೆ ಬರಲೇಬೇಕಾಗಿತ್ತು. ಎಲ್ಲರದು ಒಂದೇ ನಿರ್ಧಾರವಾದರೆ ಸರಿ. ತನ್ನಿಂದಾಗಿ ತನ್ನ ತಂಗಿಯ ಬಾಳು ಹಸನಾಗುವುದಾದರೆ ತಾನೇಕೆ ಬೇಡವೆನ್ನಲಿ? ಅವನು ಮದುವೆಯಾಗಬೇಕೆಂದು ನಿರ್ಧರಿಸಿಕೊಂಡ. ಹಾಗೆ ನಿರ್ಧರಿಸಿಕೊಂಡವನು ಆ ರಾತ್ರಿ ಮಲಗಿದ. ರಾತ್ರಿ ಅವನಿಗೆ ಕಣ್ಮುಚ್ಚಿ ನಿದ್ದೆ ಮಾಡಲು ಸಾಧ್ಯವೇ ಆಗಲಿಲ್ಲ. ಬೆಳಿಗ್ಗೆ ಎದ್ದಾಗ ತಲೆನೋವು, ತಲೆಭಾರ, ತಲೆ ಸಿಡಿಯುತ್ತಿತ್ತು. ಹಿತಾಗೆ ಹೇಗೂ ಕಾಲೇಜಿಗೆ ರಜೆ ಸಿಕ್ಕಿತ್ತಲ್ಲ. ಅವಳನ್ನು ಕರೆದ. ಹಿತಾ, ನಾವು ಸ್ವಲ್ಪ ಶಾಪಿಂಗ್ ಹೋಗಿ ಬರೋಣ. ಮದುವೆಗೆ ಬೇಕಾಗಿರೋ ಸೀರೆ, ಒಡವೆ ಎಲ್ಲ ಖರೀದಿಸ್ಬೇಕು.
ಸೀರೆ ಒಡವೆ ಎಲ್ಲ ಹೆಂಗಸರ ವಿಚಾರ. ಅವನಿಗೆ ಗೊತ್ತಿಲ್ಲವಲ್ಲ. ಅವಳಿಗೆ ಮನಸ್ಸಿನೊಳಗೆ ತುಂಬಾ ನೋವಿತ್ತು. ಅದನ್ನು ಯಾರ ಬಳಿಯೂ ಹೇಳಿಕೊಳ್ಳಲಿಲ್ಲ. ತಂಗಿಗಾಗಿ ಪ್ರೀತ್ ಬೇರೆ ಮದುವೆಯಾಗುತ್ತಿದ್ದಾನೆ ಎಂದು ಗೊತ್ತಾಗಿತ್ತಲ್ಲ ಅದೂ. ನಂಗೆ ಸೀರೆ ಒಡವೆ ವಿಷಯ ಗೊತ್ತಾಗಲ್ಲ. ನಾನು ಸೆಲೆಕ್ಟ್ ಮಾಡಿದ್ದು ಅವರಿಗೆ ಒಪ್ಪಿಗೆ ಆಗುತ್ತೋ ಇಲ್ವೋ? ಲಹರಿಯತ್ತ ನೋಡಿದಳು. ಲಹರಿ ಅಣ್ಣನಿಗೆ ಸಹಾಯ ಮಾಡಬಹುದು ಎಂಬುದು ಹಿತಾಳ ಅಭಿಪ್ರಾಯವಾಗಿತ್ತು. ಲಹರಿಗೂ ಹೋಗುವ ಆಸೆಯಿತ್ತು. ಅಣ್ಣನ ಬಳಿ ಹೇಳಿದಳು. ಅಣ್ಣ, ನಾನು ಬರ್ತೀನಿ. ನನ್ನ ಮದುವೆಗೆ ತಾನೆ, ನಾನು ಸೆಲೆಕ್ಟ್ ಮಾಡ್ತೀನಿ. ಈಗ್ತಾನೆ ಹೇಳಿದೆ, ಕೂತ್ರೆ ಸೊಂಟನೋವು ಬೆನ್ನುನೋವು ಬರುತ್ತೆ ಅಂತ. ಬೇಡಮ್ಮ, ಹಿತಾಗೆ ಹೇಗೂ ರಜೆ ಸಿಕ್ಕಿದೆಯಲ್ಲ, ಅವಳು ನಂಗೆ ಹೆಲ್ಪ್ ಮಾಡೋಕೆ ಬರ್ತಾಳೆ. ಅಲ್ಲಿಂದ ವಿಡಿಯೋ ಕಾಲ್ ಮಾಡಿ ಮಾತಾಡ್ತೀನಿ. ನಿಂಗೆ ಸಾರಿ ತೋರಿಸ್ತೀನಿ. ನಿನ್ಗೆ ಒಪ್ಪಿಗೆ ಆಗಿರೋದನ್ನೇ ತಗೊಳ್ಳೋಣ. ಮತ್ತೆ ಒಡವೆ ಬರೀ ಮಾಂಗಲ್ಯ ಸರ ಕೊಳ್ಳೋದು. ಎರಡು ಮದುವೆ ಖರ್ಚು ನಾನೇ ಮಾಡ್ಬೇಕಲ್ಲ. ನನ್ನತ್ರ ಅಷ್ಟೊಂದು ದುಡ್ಡಿಲ್ಲ ಪುಟ್ಟ. ನೀನು ಸುಮ್ನೆ ಯಾಕೆ ಆಯಾಸ ಪಟ್ಕೋತೀಯ? ಬೇಡ, ನೀನು ಬರ್ಬೇಡ. ನಯವಾಗಿಯೇ ಅವಳಲ್ಲಿ ಹೇಳಿದ. ಪ್ಲೀಸ್ ಬೇಗ ಹೊರಡು ಹಿತಾ. ಈ ವಿಚಾರದಲ್ಲಿ ನೀನು ನನ್ಗೆ ಸಹಾಯ ಮಾಡ್ಲೇಬೇಕು. ಅವಳನ್ನು ಬಲವಂತ ಮಾಡಿ ಹೊರಡಿಸಿದ. ತಾನು ಪ್ರೀತಿಸಿದ ವ್ಯಕ್ತಿ ಮದುವೆಯಾಗುವ ಹುಡುಗಿಗೆ ಸಾರಿ ಆರಿಸಲು, ಮಾಂಗಲ್ಯ ಸರ ಆರಿಸಲು ಹೊರಟಿದ್ದಾಳೆ ಹಿತಾ. ಅವರಿಬ್ಬರೂ ಕಾರಲ್ಲಿ ಹೊರಟರು. ಹಿತಾ, ನಾನ್ ಮದುವೆ ಆಗ್ಬೇಕೋ ಬೇಡ್ವೋ ಅಂತ ತೀರ್ಮಾನ ಮಾಡೋಕೆ ಆಗ್ತಾ ಇಲ್ಲ. ನಂಗೆ ನಿರ್ಧರಿಸೋಕೆ ಆಗ್ತಾ ಇಲ್ಲ. ಈ ವಿಚಾರದಲ್ಲಿ ನೀನು ನಂಗೆ ಸಹಾಯ ಮಾಡ್ತೀಯಾ ಅಂದ್ಕೊಂಡಿದೀನಿ. ಆ ಹುಡುಗಿ ಯಾವುದೇ ಕಾರಣಕ್ಕೂ ನನಗೆ ಇಷ್ಟ ಆಗ್ತಾ ಇಲ್ಲ. ಬೇಡ ಅಂದ್ರೆ ಲಹರಿ ಬದುಕು ಅತಂತ್ರವಾಗುತ್ತೆ. ನನ್ನ ಜಾಗದಲ್ಲಿ ನೀನಿದ್ರೆ ಏನ್ಮಾಡ್ತಾ ಇದ್ದಿ ಅದನ್ನ ಹೇಳು. I think ನಿನ್ನ ನಿರ್ಧಾರ ಕರೆಕ್ಟಾಗಿರುತ್ತೆ ಅಂತ. ಇಷ್ಟವಿಲ್ಲದೆ ಇರೋ ಹುಡುಗಿ ಜೊತೆ ಮದುವೆಯಾಗಿ ತಂಗಿಯ ಬಾಳು ಹಸನಾಗಿ ಮಾಡ್ಲಾ ಅಥವಾ ನಾನು ಇಷ್ಟಪಟ್ಟಿರೋ ಹುಡುಗೀನ ಮದುವೆ ಆಗ್ಬೇಕಾ? ಈ ವಿಚಾರದಲ್ಲಿ ನಿರ್ಧಾರಕ್ಕೆ ಬರಲಾರದೆ ಒದ್ದಾಡುತ್ತಿದ್ದಾನೆ ಪ್ರೀತ್ ಎಂದು ಅರಿವಾಯಿತು ಹಿತಾಗೆ. ನಿಮ್ಮ ತಂಗಿಯ ಬಾಳು ಹಸನಾಗೋ ಹಾಗೆ ಮಾಡಿ. ಅವಳ ಉತ್ತರ ಕೇಳಿದ ತಕ್ಷಣ ತೀಕ್ಷ್ಣವಾಗಿ ಅವಳನ್ನೇ ದಿಟ್ಟಿಸಿ ನೋಡಿದ ಪ್ರೀತ್. ಅವಳು ಆ ಹುಡುಗಿಯನ್ನು ಮದುವೆಯಾಗಿ ಎಂದು ಹೇಳಿರಲಿಲ್ಲ. ಬದಲಾಗಿ ನಿಮ್ಮ ತಂಗಿಯ ಬಾಳು ಹಸನಾಗಿ ಮಾಡಿ ಎಂದಿದ್ದಳು. ಅವಳ ಉತ್ತರ ಕೇಳಿದ ತಕ್ಷಣ ತೀಕ್ಷ್ಣವಾಗಿ ಅವಳನ್ನೇ ದಿಟ್ಟಿಸಿ ನೋಡಿದ್ದ Preeth. Okay, thanks for your suggestion. ನೀನು ಹೇಳಿದ ಹಾಗೆ ಮಾಡ್ತೀನಿ. ನಾನು ಮದುವೆಯಾಗೋ ಹುಡುಗಿಗೆ ಬಟ್ಟೆ, ಆಭರಣ ಎರಡನ್ನೂ ನೀನೇ ಸೆಲೆಕ್ಟ್ ಮಾಡಿ ಕೊಡ್ಬೇಕು ನಂಗೆ. ಇಷ್ಟು ಹೊತ್ತು ನಿರುತ್ಸಾಹದಿಂದ ಇದ್ದ ಪ್ರೀತ್ ಈಗ ಉತ್ಸಾಹಭರಿತನಾಗಿ ಮಾತಾಡತೊಡಗಿದ. ಪವನ್ನ ತಂಗಿಯ ಬಣ್ಣ ಕಪ್ಪು, ಉಬ್ಬು ಹಲ್ಲು ಎಂದು ಗೊತ್ತಾಗಿತ್ತು ಹಿತಾಗೆ. ಅವಳು ನೋಡಲು ಏನೂ ಚೆನ್ನಾಗಿಲ್ಲ ಎಂಬುದೂ ಅರಿವಾಗಿತ್ತು. ಪಾಪ, ಪ್ರೀತ್ಗೆ ಈ ಮದುವೆ ಇಷ್ಟವಿಲ್ಲ. ಆದರೂ ತಂಗಿಗಾಗಿ ಮದುವೆಯಾಗಲು ಒಪ್ಪಿಕೊಂಡಿದ್ದಾನೆ. ಅದು ನೀವು ಮದುವೆಯಾಗೋ ಹುಡುಗಿ ಬಳಿ ಅವರಿಗೆ ಯಾವ ಕಲರ್ನ ಸಾರಿ ಇಷ್ಟ ಅಂತ ಕೇಳೋದು ಒಳ್ಳೇದು ಅನ್ಸುತ್ತೆ ಸಲಹೆಯಿತ್ತಳು ಹಿತಾ. ನಿನ್ನ ಉತ್ತರ ಕೇಳಿದ್ಮೇಲೆ ನನ್ನ ಮನಸ್ಸಿಗೆ ತುಂಬಾ ನೆಮ್ಮದಿ ಅನಿಸಿತು. ನಿನಗೆ ಯಾವ ಕಲರ್ ಇಷ್ಟ ಹೇಳು, ಅದನ್ನೇ ಖರೀದಿ ಮಾಡೋದು. ಅದ್ಯಾಕೋ ಗೊತ್ತಿಲ್ಲ.
ನೀನು ನನ್ಜೊತೆ ಇದ್ರೆ ನನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತು ಅಂತ ಅನ್ಸುತ್ತೆ. ನನ್ನ ಯಾವ ಮಾತಿಂದ ಅವನು ಇಷ್ಟು ಉತ್ಸಾಹಗೊಂಡಿದ್ದಾನೆ ಎಂದು ಅವಳಿಗೆ ಅರ್ಥವಾಗಲಿಲ್ಲ. ಅವನ ಮುಖವನ್ನೇ ದಿಟ್ಟಿಸಿ ನೋಡಿದಳು ಹಿತಾ. ಅದ್ಯಾಕೆ ಹೊಸಬನನ್ನು ನೋಡ್ದಂಗೆ ನೋಡ್ತಿದ್ದೀಯಾ ನನ್ನ? ಹೋಗೋಣ್ವಾ? ಕಾರು ಸ್ಟಾರ್ಟ್ ಮಾಡಿದ. ಅವನು ಹೇಳಿದಂತೆ ಒಂದು ಜೊತೆ ಬಟ್ಟೆ ಮತ್ತು ಮಾಂಗಲ್ಯಸರ ಲಹರಿಯ ಆಯ್ಕೆಗೆ ಬಿಟ್ಟಿದ್ದ. ಇನ್ನೊಂದು ಜೊತೆಯನ್ನು ಪ್ರೀತ್ ಮತ್ತು ಹಿತಾ ಸೇರಿ ಆಯ್ಕೆ ಮಾಡಿಕೊಂಡರು. ಬಟ್ಟೆ, ಆಭರಣ ಎಲ್ಲ ಖರೀದಿಸಿ ಆಯ್ತಲ್ಲ, ಇನ್ನು ಹೇಗೂ ಮದುವೆ ನಿಶ್ಚಯವಾದಂತೆಯೇ ಲಹರಿ ಹೇಳಿದಳು. ನಾನು ಬಂದು ತುಂಬಾ ದಿನ ಆಯ್ತಲ್ಲ, ನಂಗಿಲ್ಲಿ ಟೈಮ್ ಪಾಸ್ ಆಗೋದೇ ಇಲ್ಲ. ನಾನು ಇವತ್ತು ರಾತ್ರಿ ಬಸ್ಗೆ ಊರಿಗೆ ಹೊರಟು ಹೋಗ್ತಾ ಇದ್ದೀನಿ. ನಿಂಗೆ ಅಷ್ಟೊತ್ತು ಕೂತ್ಕೊಳ್ಳೋಕಾಗಲ್ಲ, ಬೆನ್ನು ನೋವು ಸೊಂಟ ನೋವು ಬರುತ್ತೆ ಅಂತ ಹೇಳಿದ್ಯಲ್ಲ. ಮತ್ತೆ ಹೇಗೆ ಹೋಗ್ತೀಯಾ? ಸ್ಲೀಪರಲ್ಲಿ ಮಲ್ಕೊಂಡು ಹೋಗ್ತೀನಿ ಹೇಳಿದಳು ಲಹರಿ. ಆಯ್ತು, ನಿನ್ನಿಷ್ಟ. ರಾತ್ರಿ ಬಸ್ಸಿಗೆ ಅವಳನ್ನು ಬಿಟ್ಟು ಬಂದಿದ್ದ ಪ್ರೀತ್. ಮರುದಿನ ಬೆಳಗ್ಗಿಂದ ರಾತ್ರಿವರೆಗೂ ಪ್ರೀತ್ ತುಂಬಾ ಬ್ಯುಸಿಯಾಗಿದ್ದ. ಬೆಳಗ್ಗೆ ತಿಂಡಿ ತಿಂದು ಹೋದವನು ರಾತ್ರಿ ಊಟಕ್ಕೆ ಬಂದದ್ದು. ಎಲ್ಲಿಗೆ ಹೋಗುತ್ತೀನಿ ಎಂದು ಹೇಳಲೇ ಇಲ್ಲ. ಅಂದು ರಾತ್ರಿ ಹಿತಾ ಬಳಿ ಬಂದು ಹೇಳಿದ. ಹಿತಾ, ನಾಡಿದ್ದು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ರೆಡಿಯಾಗು. ದೇವಸ್ಥಾನಕ್ಕೆ ಹೋಗ್ಬೇಕು, ಸ್ವಲ್ಪ ಕೆಲ್ಸ ಇದೆ. ಆ ದಿನ ಅವನು ಪವನ್ ಕಡೆಯವರಿಗೆ ಉತ್ತರ ಕೊಡುತ್ತೇನೆ ಎಂದು ಒಪ್ಪಿಕೊಂಡ ಕೊನೆಯ ದಿನವಾಗಿತ್ತು. ಅಂದರೆ ಏಳನೇ ದಿನವಾಗಿತ್ತು. ಅವನಿಗೆ ಮದುವೆಗೆ ಮನಸ್ಸಿಲ್ಲ ಎಂದು ಹಿತಾಗೆ ಗೊತ್ತಿತ್ತು. ಆದ್ದರಿಂದ ದೇವಸ್ಥಾನಕ್ಕೆ ಹೋಗಿ ಮನಸ್ಸಿನ ನೆಮ್ಮದಿಗೋಸ್ಕರ ಪೂಜೆ ಏನಾದರೂ ಇಟ್ಟುಕೊಂಡಿದ್ದಾನೇನೋ ಅದಕ್ಕಾಗಿ ಹೇಳುತ್ತಿದ್ದಾನೆ ಎಂದುಕೊಂಡಳು. ಆಯ್ತು, ಬೆಳಗ್ಗೆ 6 ಗಂಟೆಗೆ ರೆಡಿಯಾದರೆ ಸಾಕಾ? 6 ಗಂಟೆಗೆ ನಾವಿಲ್ಲಿಂದ ಹೊರಡ್ಬೇಕು. ಊರಿನಾಚಿನ ದೇವಸ್ಥಾನ ಉತ್ತರಿಸಿದ ಪ್ರೀತ್. ಯಾಕೆ, ಏನು, ಎತ್ತ ಒಂದನ್ನೂ ಕೇಳಲಿಲ್ಲ ಹಿತಾ. ಅವನು ಹೇಳಿದ್ದನ್ನು ಶಿರಸಾವಹಿಸುತ್ತಿದ್ದಳಷ್ಟೇ. ಅವಳೇನಾದರೂ ಕೇಳುತ್ತಾಳೇನೋ ಎಂದು ಕಾದ ಪ್ರೀತ್. ಇಲ್ಲ, ಅವಳೇನೂ ಕೇಳಲೇ ಇಲ್ಲ. ಅಷ್ಟರಲ್ಲಿ ಹೊರಗೆ ಕರೆಗಂಟೆ ಸದ್ದಾಗಿತ್ತು. ಆ ರಾತ್ರಿ ಯಾರು ಬಂದಿದ್ದಾರಪ್ಪ ಎಂದು ನೋಡಲು ಪಕ್ಕದ ಮನೆಯಾತ ಬಂದಿದ್ದರು. ಅವರ ಕೈಯಲ್ಲಿದ್ದುದನ್ನು ಪ್ರೀತ್ನ ಕೈಗೆ ಕೊಟ್ಟು ಹೇಳಿದರು. ನೀವಂದು ಮಾಡಿರುವ ಉಪಕಾರದಿಂದಾಗಿ ನನ್ನ ಹೆಂಡ್ತಿಯ ಜೀವ ಉಳೀತು. ನನ್ನ ಪರವಾಗಿ ಇದೊಂದು ಚಿಕ್ಕ ಉಡುಗೊರೆ ನಿಮಗಾಗಿ. ನಾನಾಗ ಹೊರದೇಶದಲ್ಲಿದ್ದೆ, ಮೊನ್ನೆ ತಾನೇ ಬಂದಿದ್ದು. ಸಾರಿ, ಇಷ್ಟೊತ್ತಲ್ಲಿ ಬಂದು ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮೆಯಿರಲಿ. ಅವರು ಆಗಿನಿಂದ ಪ್ರೀತ್ಗಾಗಿ ಕಾಯುತ್ತಿದ್ದರು. ಆದರೆ ಅವನಿಂದು ಬಂದಿದ್ದು ಲೇಟಾಗಿತ್ತು. ಅವರು ಕೊಟ್ಟ ಗಿಫ್ಟ್ ಸುಮಾರು 1.5 ಲಕ್ಷ ಬೆಲೆ ಬಾಳುವ ಇಂಪೋರ್ಟೆಡ್ ಕ್ಯಾಮರಾ ಆಗಿತ್ತು. ನಂಗೇನೂ ಬೇಡ. ನಾನು ಪ್ರತಿಫಲಾಪೇಕ್ಷೆಯಿಟ್ಟುಕೊಂಡು ಮಾಡಿದ್ದೇ ಅಲ್ಲ. ಅಕ್ಕಪಕ್ಕ ಅಂದ್ಮೇಲೆ ಒಬ್ಬರಿಗೊಬ್ಬರು ಸಹಾಯ ಮಾಡ್ಬೇಕಾದ್ದು ಇದ್ದಿದ್ದೇ ಅಲ್ವಾ? ನಯವಾಗಿ ನಿರಾಕರಿಸಿದ ಪ್ರೀತ್. ಆದರೆ ಅವರು ಬಿಡಬೇಕಲ್ಲ. ನೀವು ತಗೊಳ್ಳಿಲ್ಲ ಅಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ನಾನಿನ್ನು ಬರ್ತೀನಿ. ಅವರು ತಮ್ಮ ಮನೆಯತ್ತ ಹೊರಟರು. ಪ್ರೀತ್ಗೆ ಏನೋ ಹೇಳಬೇಕಾಗಿತ್ತು ಹಿತಾಳಲ್ಲಿ. ಆದರೆ ಹೇಗೆ ಹೇಳುವುದೆಂದು ಗೊತ್ತಾಗುತ್ತಿಲ್ಲ. ಹಿತಾ ಬಳಿ ಏನೋ ಹೇಳಬೇಕೆಂದುಕೊಂಡರೂ ಹೇಳಲಾಗುತ್ತಿಲ್ಲ ಪ್ರೀತ್ಗೆ. ಅಂತಹ ನಿರ್ಣಯವನ್ನು ಅವನು ತೆಗೆದುಕೊಂಡಿದ್ದಾನೆ. ಅದು ಅವಳ ಜೀವನದ ಪ್ರಮುಖ ನಿರ್ಧಾರ. ಅವಳ ಒಪ್ಪಿಗೆಯನ್ನು ಕೇಳದೆ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾನೆ. ಅದು ಯಾವುದು?
ಪಾಪ ಹಿತಾ, ಅವಳಿಗೆ ಅದಾವುದೂ ಗೊತ್ತೇ ಇಲ್ಲ. ಅವಳು ಮಲಗಲೆಂದು ರೂಮಿಗೆ ಹೊರಟುಹೋದಳು. ಅವನು ತನ್ನಷ್ಟಕ್ಕೆ ಹೇಳಿಕೊಂಡ, ಸಾರಿ ಹಿತಾ, ನಂಗೆ ಬೇರೆ ನಿರ್ವಾಹನೇ ಇಲ್ಲ. ನಿನ್ನನ್ನ ಕೇಳದೆ ನಿನ್ನ ಜೀವನದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ತಪ್ಪು ಅಂತ ಗೊತ್ತು. ದಯವಿಟ್ಟು ಸಾಧ್ಯ ಆದ್ರೆ ನನ್ನ ಕ್ಷಮಿಸಿಬಿಡು. ಪ್ರೀತ್ ತನ್ನ ಜವಾಬ್ದಾರಿ ಕಳೆದುಕೊಳ್ಳಲು ಹಿತಾಗೆ ಮದುವೆ ಮಾಡಿಸಲು ಹೊರಟಿದ್ದಾನೆ. ಯಾರೊಂದಿಗೆ? ಆದರೆ ರಾತ್ರಿ ಇನ್ನೊಂದು ಎಪಿಸೋಡ್ ಹಾಕೋಣ ಅಂತಿದ್ದೀನಿ. ಈ ಕಥೆ ಹಾಕ್ಲಾ, ಇಚ್ಚ ಆಯುಷ್ ಹಾಕ್ಲಾ? ಕಮೆಂಟ್ ಮಾಡಿ ತಿಳಿಸಿ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.